ನಮಸ್ಕಾರ ಸ್ನೇಹಿತರೆ, ಮೊದಲನೇ ಪ್ರಶ್ನೆ: ಮನುಷ್ಯ ಒಂದು ನಿಮಿಷದಲ್ಲಿ ಸುಮಾರು ಎಷ್ಟು ಬಾರಿ ಕಣ್ಣು ರೆಪ್ಪೆಯನ್ನು ಮಿಟುಕಿಸುತ್ತಾನೆ? ಎ ಹದಿನೈದರಿಂದ ಇಪ್ಪತ್ತು ಬಾರಿ, ಬಿ ಹತ್ತರಿಂದ ಇಪ್ಪತ್ತು ಬಾರಿ, ಸಿ ಹದಿನೈದರಿಂದ ಇಪ್ಪತ್ತೈದು ಬಾರಿ, ಡಿ ಐದರಿಂದ ಹತ್ತು ಬಾರಿ. ಆನ್ಸರ್ is A ಹದಿನೈದರಿಂದ ಇಪ್ಪತ್ತು ಬಾರಿ. ಎರಡನೇ ಪ್ರಶ್ನೆ: ಒಬ್ಬ ಸಾಮಾನ್ಯ ಮನುಷ್ಯ ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡುತ್ತಾನೆ? ಎ ಹತ್ತರಿಂದ ಹದಿನೈದು ಬಾರಿ, ಬಿ ಹದಿನಾಲ್ಕರಿಂದ ಹದಿನೆಂಟು ಬಾರಿ, ಸಿ ಹದಿನೈದರಿಂದ ಇಪ್ಪತ್ತ್ಮೂರು ಬಾರಿ, ಡಿ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಬಾರಿ. ಆನ್ಸರ್ is B ಹದಿನಾಲ್ಕರಿಂದ ಹದಿನೆಂಟು ಬಾರಿ. ಮೂರನೇ ಪ್ರಶ್ನೆ: ನವಜಾತ ಶಿಶು ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡುತ್ತದೆ? ಎ ಮೂವತ್ತರಿಂದ ಅರವತ್ತು ಬಾರಿ, ಬಿ ನಲವತ್ತರಿಂದ ಅರವತ್ತು ಬಾರಿ, ಸಿ ಮೂವತ್ತರಿಂದ ಐವತ್ತೈದು ಬಾರಿ, ಡಿ ನಲವತ್ತೈದರಿಂದ ಅರವತ್ತು ಬಾರಿ. ಆನ್ಸರ್ is A ಮೂವತ್ತರಿಂದ ಅರವತ್ತು ಬಾರಿ. ನಾಲ್ಕನೇ ಪ್ರಶ್ನೆ: ಮೋದಿ ಯಾವಾಗ ಪ್ರಧಾನಿಯಾದರು? ಎ ಇಪ್ಪತ್ತಾರು ಮೇ ಎರಡು ಸಾವಿರದ ಹದಿನಾಲ್ಕು, ಬಿ ಇಪ್ಪತ್ತೈದು ಮೇ ಎರಡು ಸಾವಿರದ ಹದಿನಾಲ್ಕು, ಸಿ ಇಪ್ಪತ್ತಾರು ಮೇ ಎರಡು ಸಾವಿರದ ಹದಿಮೂರು, ಡಿ ಇಪ್ಪತ್ತು ಮೇ ಎರಡು ಸಾವಿರದ ಹದಿನಾಲ್ಕು. ಆನ್ಸರ್ is A ಇಪ್ಪತ್ತಾರು ಮೇ ಎರಡು ಸಾವಿರದ ಹದಿನಾಲ್ಕು. ಐದನೇ ಪ್ರಶ್ನೆ: ಭಾರತದ ಸುದೀರ್ಘ ಪ್ರಧಾನಿ ಯಾರು? A Jawaharlal Nehru, B Indira Gandhi, C Manmohan Singh, D Narendra Modi. Answer is A Jawaharlal Nehru. ಆರನೇ ಪ್ರಶ್ನೆ: ಮಾನವನ ದೇಹದಲ್ಲಿ ಎಷ್ಟು ಶೇಕಡ ನೀರು ಇದೆ? ಎ ಐವತ್ತು ಶೇಕಡ, ಬಿ ಅರವತ್ತಾರು ಶೇಕಡ, ಸಿ ಎಪ್ಪತ್ತೈದು ಶೇಕಡ, ಡಿ ಐವತ್ತೊಂಬತ್ತು ಶೇಕಡ. ಆನ್ಸರ್ is B ಅರವತ್ತಾರು ಶೇಕಡ. ಏಳನೇ ಪ್ರಶ್ನೆ: ಮಾನವನ ದೇಹದಲ್ಲಿ ಎಷ್ಟು ಮೂಳೆಗಳಿವೆ? ಎ ಇನ್ನೂರ ಹತ್ತು, ಬಿ ಇನ್ನೂರ ಆರು, ಸಿ ಇನ್ನೂರು, ಡಿ ಇನ್ನೂರ ಮೂರು.
ಆನ್ಸರ್ is B ಇನ್ನೂರ ಆರು. ಎಂಟನೇ ಪ್ರಶ್ನೆ, ಒಂದು ಕಾಲಿನಲ್ಲಿ ಎಷ್ಟು ಮೂಳೆಗಳಿವೆ? ಎ ನಾಲ್ಕು ಮೂಳೆ, ಬಿ ಎರಡು ಮೂಳೆ, ಸಿ ಐದು ಮೂಳೆ, ಡಿ ಎಂಟು ಮೂಳೆ. ಆನ್ಸರ್ is A ನಾಲ್ಕು ಮೂಳೆ. ಒಂಬತ್ತನೇ ಪ್ರಶ್ನೆ, ಪ್ರಪಂಚದಲ್ಲಿ ಮನುಷ್ಯ ಬಿಟ್ಟರೆ ಆತ್ಮಹತ್ಯೆ ಮಾಡಿಕೊಳ್ಳುವ ಪ್ರಾಣಿ ಯಾವುದು? ಎ ಡಾಲ್ಫಿನ್, ಬಿ ಸಿಂಹ, ಸಿ ಕುದುರೆ, ಡಿ ಹಸು. ಆನ್ಸರ್ is A dolphin. ಹತ್ತನೇ ಪ್ರಶ್ನೆ, ಭಾರತದಲ್ಲಿ ಪ್ರಸ್ತುತ ನಿರುದ್ಯೋಗ ದರ ಎಷ್ಟು? ಎ ಎಂಟು ಪಾಯಿಂಟ್ ಒಂದು ಪರ್ಸೆಂಟ್, ಬಿ ಏಳು ಪಾಯಿಂಟ್ ಎಂಟು ಪರ್ಸೆಂಟ್, ಸಿ ಆರು ಪಾಯಿಂಟ್ ಸೊನ್ನೆ ಪರ್ಸೆಂಟ್, ಡಿ ಒಂಬತ್ತು ಪಾಯಿಂಟ್ ಎಂಟು ಪರ್ಸೆಂಟ್. ಆನ್ಸರ್ is B ಏಳು ಪಾಯಿಂಟ್ ಎಂಟು ಪರ್ಸೆಂಟ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.